DK Shivakumar CM ಆಗ್ಬೇಕು.
ಇನ್ನೊಬ್ರು ಮುಖ್ಯಮಂತ್ರಿ ಆಗ್ತಾರೆ ಅನ್ನತಕ್ಕಂಥದ್ದು ಎಲ್ಲೂ ಕೂಡ ಇವತ್ತಂತ ಒಂದು ಪ್ರಶ್ನೆ ಉದ್ಭವ ಆಗೋದು ಕೂಡ ಇಲ್ಲ.
3 ವರ್ಷ ಆಗೋಯ್ತು ನೀವು ಎಲೆಕ್ಷನ್ ನಿಂತು.
ಹೈಕಮಾಂಡ್ ಟಿಕೆಟ್ ಕೊಡಲ್ಲ ಅಂತ ಹೇಳಿಲ್ಲ, ಪಾರ್ಟಿ ಟಿಕೆಟ್ ಕೊಡಲ್ಲ ಅಂತ ಹೇಳಿಲ್ಲ, ನಾನಾಗ ನಾನು ಟಿಕೆಟ್ ಬೇಡ ಅಂತ ಹೇಳುವಂತ.
ಜನಗಣತಿ ಏನದು?
ಕೆಲವೊಂದು ಸಮುದಾಯಗಳು, ಜಾತಿಗಳು ಎಲ್ಲೋ ಒಂದು ಕಡೆ ಸರಿಯಾದ ನ್ಯಾಯ ನಮಗೆ ಸಿಗ್ಲಿಲ್ಲ, ಸರಿಯಾದ ರೀತಿಯಲ್ಲಿ ಸರ್ವೆ ಆಗಿಲ್ಲ ಅನ್ನತಕ್ಕಂಥದ್ದನ್ನ ಎಲ್ಲರೂ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
ಕಾಂಗ್ರೆಸ್ ಅವರು 398 ಹೊಸ ಜಾತಿಗಳನ್ನ ಕಂಡುಹಿಡಿದಿದ್ದಾರೆ. ಇದು ನೆಸೆಸಿಟಿ ಇತ್ತ?
ರಿಸರ್ವೇಷನ್ಸ್ ಪ್ರತಿಯೊಬ್ಬನಿಗೂ ಸಿಗಬೇಕು ಅನ್ನೋ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ತಂದಂಥದ್ದಷ್ಟೇ ಇದನ್ನ.
ಆಯ್ತು, ನಿಮಗೆ ಬೇಡ, ಫ್ರೀ ಗ್ಯಾರಂಟಿಗಳು ಬೇಡ, ಬಿಟ್ಟುಕೊಡಿ ಅನ್ನೋ ಒಂದು ಅಭಿಯಾನವನ್ನ ತಾವು ಮಾಡ್ಬೋದಾಗಿತ್ತು.
ಯಾರು ಬಡವರಿದ್ದಾರೆ ಅವರಿಗೆ ಸಹಾಯ ಆಗಲಿ ಅಂತೇಳಿ ಗ್ಯಾರಂಟಿ ತಂದಿರತಕ್ಕಂಥದ್ದು.
ಬಟ್ ಎಷ್ಟೋ ಜನ ಇವಾಗ ಫ್ರೀ ಗ್ಯಾರಂಟಿ ಕೊಟ್ಟರು ಕರ್ನಾಟಕನ ಬೀದಿಗೆ ತಂದ್ರು ಅಂತ ಹೇಳ್ತಿದಾರಲ್ಲ.
ಯಾರು ಹೇಳ್ತಾ ಇಲ್ಲ, ಬಿಜೆಪಿ ಹೇಳ್ತಾ ಇರ್ತಕ್ಕಂಥದ್ದು.
ಇಲ್ಲಿವರೆಗೂ ಬಿಜೆಪಿ ಸ್ಕ್ಯಾಮ್ಗಳನ್ನ ನಾವು ಹೊರಗೆ ತರ್ತೀವಿ, ಹೊರಗೆ ತರ್ತೀವಿ ಅಂತ ಇನ್ನೂ ತಂದಿಲ್ಲ, ಯಾಕೆ?
ಎಲ್ಲ ತನಿಖೆಗಳು ಕೂಡ ಆಗಿ ಒಂದು ಹಂತಕ್ಕೆ ಬಂದಿರತಕ್ಕಂಥದ್ದು. ಹೊರಗಡೆ ಬಂದು ಇವತ್ತೆಲ್ಲ ನಾಳೆ ಬಂದೇ ಬರುತ್ತೆ, ಹೊರಗಡೆ ಬರಲೇಬೇಕಾಗ್ತದೆ.